ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚಾತುರ್ಮಾಸ್ಯದ ವ್ರತಗಳನ್ನು ಮಾಡಿರೋರು ಅಂದರೆ ಏನಾದರೂ ದಾನಗಳನ್ನು ಹಿಡಿದಿದ್ರೆ ಅಥವಾ ರಂಗೋಲಿ ಹಾಕ್ತಾಯಿದ್ರೆ ಹೇಗೆ ಸಮಾಪ್ತಿಯನ್ನು ಮಾಡಬೇಕು, ಹೇಗೆ ದಾನಗಳನ್ನು ಕೊಡಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಇವತ್ತು ನಾನು ಡೆಮೋ ಮೂಲಕ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ದಾನವನ್ನು ಕೊಡಬೇಕು ಅಂತ. ನಿಮಗೆ ಡೀಟೇಲಾಗಿ ತೋರಿಸಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರಿ, ಹೇಗೆ ಕೊಡಬೇಕು ನಾವು ತಿಳಿಸ್ಕೊಡ್ರಿ, ತೋರಿಸ್ಕೊಡ್ರಿ ಅಂತ. ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಹೀಗೆ ಒಂದು ತಟ್ಟೆಯನ್ನು ತಗೋಬೇಕು. ನಾನಿಲ್ಲಿ ಬೆಳ್ಳಿ ತಟ್ಟೆಯಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಹಿತ್ತಾಳೆ ತಟ್ಟೆ ಅಥವಾ ತಾಂಬಾಣ ದೊಡ್ಡದಾಗಿ ಸಿಗುತ್ತಲ್ಲ, ಅದನ್ನು ತೊಗೊಂಡು ಬಂದು ಅದರೊಳಗೆ ನೀವು ದಾನಗಳನ್ನು ಇಟ್ಟು ತಟ್ಟೆ ಸಮೇತವಾಗಿಯೇ ಕೊಡಬೇಕಾಗತ್ತೆ. ಹಾಗಾಗಿ ಮೊದಲನೇದಾಗಿ ರಂಗೋಲಿಯನ್ನು ಮೊದಲನೇ ವರ್ಷ ಹಾಕಿದರೆ ಅವರು ಶಾವಿಗೆ ಪಾಯಸವನ್ನು ಕೊಡಬೇಕು. ಶಾವಿಗೆ ಪಾಯಸವನ್ನು ಹೇಗೆ ಕೊಡೋದು ಅಂದರೆ, ಈ ಥರ ಒಂದು ಪುಟ್ಟದಾದಂಥ ಬೆಳ್ಳಿ ಬಟ್ಲು ಅಥವಾ ಲೋಟ ಅಥವಾ ಈ ಥರ ಒಂದು ಸಣ್ಣದಾದಂಥ ಗಿಂಡಿಗಳು ಸಿಗುತ್ತೆ. ಈ ಥರದ್ದು ಕೊಟ್ಟರೆ ಅವ್ರಿಗೆ ಪೂಜೆಗಳಿಗೆ ಅನುಕೂಲ ಆಗುತ್ತೆ. ಈಗ ನಾವು ಕಳಸವನ್ನು ಕೂಡಿಸ್ತಾ ಇರ್ತೀವಲ್ವ, ಗೌರಿಯನ್ನು ಕೂಡಿಸಿದಾಗ ಲಕ್ಷ್ಮೀ ಪೂಜೆಗೆ, ಹಾಗೆ ಕಳಸ ಇಡೋದಕ್ಕೆ ಈ ಗಿಂಡಿ ಅನುಕೂಲ ಆಗುತ್ತೆ. ಈ ಥರ ಗಿಂಡಿಗಳನ್ನು ಕೊಡ್ಬೋದು ಅಥವಾ ಬಟ್ಲುಗಳನ್ನು ಕೊಟ್ಟರು ಸಹ ನೈವೇದ್ಯಕ್ಕೆ ಅನುಕೂಲ ಆಗುತ್ತೆ, ದೇವ್ರ ನೈವೇದ್ಯಕ್ಕೆ. ಇಲ್ಲ ಅಂದರೆ ಸಣ್ಣದಾದಂಥ ಲೋಟಗಳು ಸಿಗುತ್ತೆ, ಪುಟ್ಟ ಪುಟ್ಟ ಲೋಟಗಳು. ಅಂತಹ ಲೋಟಗಳನ್ನು ಕೊಟ್ಟರು ಸಹ ದೇವರ ನೈವೇದ್ಯಕ್ಕೆ ಹಾಲನ್ನು ಇಡಲಿಕ್ಕೆ ನೋಡ್ರಿ ಈ ಥರದ್ದು ಹಾಲಿಡಲಿಕ್ಕೆ ಅದಕ್ಕೆ ಅನುಕೂಲ ಆಗುತ್ತೆ. ನಾವು ಏನೇ ಒಂದು ದಾನ ಮಾಡಲಿ ಅವ್ರಿಗೆ ಅನುಕೂಲ ಆಗಬೇಕು. ಅದರಿಂದ ಹೀಗೆ ಒಂದು ಬಟ್ಲಲ್ಲಿ ಶಾವಿಗೆ ಪಾಯಸವನ್ನು ಮಾಡಿ ಆ ಪಾಯಸವನ್ನು ಈ ಬಟ್ಲಲ್ಲಿ ತುಂಬಿಬಿಟ್ಟು ಈ ಥರ ಒಂದು ವಸ್ತ್ರವನ್ನು ಇಡಬೇಕು. ನೋಡಿರಿ, ಹೀಗೆ ಒಂದು ಮಡಿ ಮತ್ತು ಮೇಲೆ ಶಲ್ಯ. ಒಂಟಿ ವಸ್ತ್ರವನ್ನು ಯಾವತ್ತೂ ದಾನ ಮಾಡಬಾರ್ದು. ಅದಕ್ಕೋಸ್ಕರ ಶಲ್ಯ ಇರುವಂತಹ ವಸ್ತ್ರವನ್ನೇ ಕೊಡಬೇಕು. ಅಥವಾ ನೀವು ದೋತ್ರವನ್ನು ಕೊಟ್ಟರೆ ಅದರೊಳಗೇ ಹೊದ್ಕೊಳ್ಳೋದು ಇರುತ್ತೆ ಶಲ್ಯ. ಹೀಗೆ ಜೊತೆಯಾಗಿ ನಾವು ದಾನವನ್ನು ಕೊಡಬೇಕು. ನೀವು ಅಣ್ಣನಿಗೆ ಕೊಡ್ರಿ ಅಥವಾ ಇನ್ಯಾರಿಗಾದರೂ ಪುರೋಹಿತರಿಗೆ, ಆಚಾರ್ಯಗಳಿಗೆ ಕೊಡ್ತೀನಿ ಅಂದರೆ ಈ ರೀತಿಯಾಗಿ ದಕ್ಷಿಣೆ ತಾಂಬೂಲವನ್ನು ಇಟ್ಟು ಹೀಗೆ ಒಂದು ತಟ್ಟೆಯನ್ನು ಅದರ ಮೇಲೆ ಮುಚ್ಚಬೇಕು. ಹೀಗೆ ಹೀಗೆ ತಟ್ಟೆಯನ್ನು ಮುಚ್ಚಿಬಿಟ್ಟು ಇದರ ಮೇಲೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆಯನ್ನು ಹಾಕಿ ಒಂದು ಹೂವು ಅಥವಾ ತುಳಸಿ ದಳವನ್ನು ಹಾಕಿಬಿಟ್ಟು ಸಂಕಲ್ಪಪೂರ್ವಕವಾಗಿ ದಾನವನ್ನು ಕೊಡಬೇಕು. ಮೊದಲನೇ ವರ್ಷ ಚಾತುರ್ಮಾಸ್ಯದ ರಂಗೋಲಿಯನ್ನು ಹಿಡಿದಿರೋರು ಶಾವಿಗೆ ಪಾಯಸವನ್ನು ದಾನವಾಗಿ ಕೊಡಬೇಕು. ದ್ವಾದಶಿ ದಿನ ಕೊಡ್ಬೋದು, ಅಂದರೆ ಉತ್ಥಾನ ದ್ವಾದಶಿ ದಿನವೇ ದಾನವನ್ನು ಕೊಡ್ಬೋದು ಅನುಕೂಲ ಇತ್ತು ಅಂದರೆ. ಇಲ್ಲ ಅಂದರೆ ಈ ದಾನಗಳನ್ನು ನೀವು ಯಾವತ್ತಾದರೂ ಕೊಡ್ಬೋದು, ಅದಕ್ಕೇನಿಲ್ಲ. ನೀವು ಸಂಕಲ್ಪ ಮಾಡ್ಕೊಂಬಿಟ್ಟು ಮುಂಚೆನೇ ಸಂಕಲ್ಪ ಮಾಡಿ ಹಿಡಿದಿರ್ತೀರಲ್ವ, ಹಾಗಾಗಿ ಈ ರೀತಿಯಾಗಿ ದಾನವನ್ನು ಕೊಡಬೇಕಾಗುತ್ತೆ. ಯಾವತ್ತಾದರೂ ನಿಮಗೆ ಅನುಕೂಲವಾದ ದಿನ ದಾನವನ್ನು ಕೊಡ್ಬೋದು. ಹೀಗೆ ವಸ್ತ್ರವನ್ನು ಇಟ್ಟೇ ಕೊಡಬೇಕು. ದಂಪತಿಗಳಿಗೆ ಕೊಡ್ತೀವಿ ಅಂದರೆ ಈಗ ಅಣ್ಣ ಅತ್ತಿಗೆ ಇರ್ತಾರೆ, ಅವ್ರನ್ನ ಕರೆದು ಇಬ್ಬರನ್ನೂ ಕರೆದು ಊಟಕ್ಕೆ ಹಾಕಿ ಈ ರೀತಿಯಾಗಿ ದಂಪತ್ತು ದಾನವನ್ನು ಕೊಡ್ತೀವಿ ಅಂದರೆ ಹೀಗೆ ಒಂದು ಸೀರೆ ಬ್ಲೌಸ್ ಪೀಸನ್ನು ಇಡಬೇಕು. ನೋಡಿರಿ, ಸೀರೆಗೆ ಅಂಚು ಅಂದರೆ ಬಾರ್ಡರ್ ಇರಬೇಕು, ಸೆರಗಿರಬೇಕು. ಅಂಚು ಸೆರಗು ಇಲ್ಲದೆ ಇರೋ ಸೀರೆ ಯಾರಿಗೂ ನಾವು ದಾನವನ್ನು ಕೊಡಬಾರ್ದು. ಹಾಗಾಗಿ ಈ ರೀತಿ ಇಬ್ಬರಿಗೂ ದಂಪತಿಗಳಿಗೆ ವಸ್ತ್ರಗಳನ್ನು ಇಟ್ಟು ಮೇಲೆ ದಕ್ಷಿಣೆ ತಾಂಬೂಲವನ್ನು ಇಟ್ಟು ಹೀಗೆ ಬಳೆ, ಅರಿಶಿನ ಕುಂಕುಮ, ಮುತ್ತೈದೆಗೆ ಕೊಡುವಂಥ ಎಲ್ಲ ಸಾಮಗ್ರಿಗಳನ್ನು ಇಡಬೇಕು. ಹೂವು ಈ ರೀತಿಯಾಗಿ ಎಲ್ಲವನ್ನು ಇಟ್ಟು ಮೇಲೆ ಒಂದು ತಟ್ಟೆಯನ್ನು ಮುಚ್ಚಿ ನೀವು ದಾನವನ್ನು ಕೊಡ್ಬೋದು. ಇನ್ನು ರಂಗೋಲಿಯನ್ನು ಹಿಡ್ದಿರೋರು ಯಾವುದೇ ಒಂದು ರಂಗೋಲಿ ಆಗಿರಲಿ, ಶಂಖಚಕ್ರ, ಬೇರೆ ಬೇರೆ ರಂಗೋಲಿಗಳನ್ನು ಚಾತುರ್ಮಾಸದಲ್ಲಿ ಹಿಡಿದಿರ್ತಾರೆ. ಅಂಥವರು ಹೀಗೆ 1 kg ರಂಗೋಲಿ ಪುಡಿಯನ್ನು ಜೊತೆಗೆ ಕೊಡಬೇಕಾಗುತ್ತೆ. ಹೀಗೆ ರಂಗೋಲಿ ಕೊಟ್ಟರೆ ಅವರು ದೇವ್ರ ಮನೆಯಲ್ಲಿ ಹಾಕೋದಕ್ಕೆ ಉಪಯೋಗಿಸ್ಕೊತಾರೆ. ಹೀಗೆ ಒಂದು ತಟ್ಟೆಯನ್ನು ಮುಚ್ಚಿ ಹೇಳಿದ್ನಲ್ಲ, ಸಂಕಲ್ಪ ಮಾಡಿಕೊಂಡು ನಿಮಗೆ ಎಲ್ಲಾದರೂ ಸಂಕಲ್ಪ ಕೊನೆಗೆ ತಿಳಿಸ್ಕೊಡ್ತೀನಿ ಹೇಗೆ ಮಾಡ್ಕೊಳ್ಳೋದು. ಹೀಗೆ ಇಟ್ಬಿಟ್ಟು ದಾನವನ್ನು ಕೊಡಬೇಕು. ಸಾಧ್ಯವಾದರೆ ದಂಪತಿಗಳನ್ನು ಕರೆದು ಊಟಕ್ಕೆ ಹಾಕಿ ದಾನ ಕೊಡೋದು ತುಂಬ ಶ್ರೇಷ್ಠ. ಆಗಿಲ್ಲ ಅಂತಂದರೆ ನೀವು ಸಂಜೆ ಹೊತ್ತಲ್ಲಿ ಅಥವಾ ಬೆಳಗ್ಗೆ ಯಾವಾಗಾದರೂ ಪರವಾಗಿಲ್ಲ ದಾನವನ್ನು ಕೊಡೋದು. ಈ ರೀತಿ ರಂಗೋಲಿ ಪುಡಿಯನ್ನು ಇಟ್ಟು ದಾನವಾಗಿ ಕೊಡಬೇಕು. ಯಾರು ರಂಗೋಲಿಯನ್ನು ಹಿಡ್ದಿದ್ದೀರೋ, ಚಾತುರ್ಮಾಸದ ರಂಗೋಲಿ, ಶಂಖಚಕ್ರ ಏನೇನು ಹಿಡ್ದಿದ್ದೀರೋ ಅವರೆಲ್ಲನೂ ಈ ಥರ ಕೊಡಬೇಕು. ಇನ್ನು ಬೇರೆ ಬೇರೆ ದಾನಗಳನ್ನು ಹಿಡ್ದಿರ್ತೀರ, ಅರಶಿನ ಕುಂಕುಮ, ದೀಪವನ್ನು ಹಚ್ಚೋದು, ಆಮೇಲೆ ಲಕ್ಷ ಬತ್ತಿ ದಾನ, ಹೀಗೆ ನಾನು ತುಂಬ ಹೇಳಿದ್ದೀನಲ್ವ ಚಾತುರ್ಮಾಸದಲ್ಲಿ ವ್ರತಗಳನ್ನು. ಅದರಲ್ಲಿ ಯಾವುದೇ ನೀವು ವ್ರತವನ್ನು ಹಿಡ್ದಿರಲಿ. ಈಗ ಅರಿಶಿನ ಕುಂಕುಮವನ್ನು ಹಿಡಿದವರು ಹೇಗೆ ಕೊಡೋದು ಅಂದರೆ, ಒಂದು ಮುತ್ತೈದೆಯನ್ನು ಕರೆದು ಈ ರೀತಿಯಾಗಿ ಬೆಳ್ಳಿಯದ್ದು ಚಿಕ್ಕ ಚಿಕ್ಕದು ಅರಿಶಿನ ಕುಂಕುಮದ ಪ್ಯಾಲೆ ಅಂತೀವಿ ನಾವು, ನೀವು ಬಟ್ಲಂತೀರೋ ಏನಂತೀರೋ ನೋಡಿರಿ. ಇದರೊಳಗೆ ಅರಿಶಿನ ಕುಂಕುಮವನ್ನು ತುಂಬಬೇಕು. ಹೀಗೆ ತುಂಬ ತುಂಬ ತುಂಬಬೇಕು. ನಾನು ಸುಮ್ಮನೆ ಡೆಮೋ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ಸ್ವಲ್ಪ ಹಾಕಿ ಅರಿಶಿನ ಕುಂಕುಮ ತುಂಬ ತುಂಬಿಬಿಟ್ಟು ಇದ್ರ ಜೊತೆಗೆ ಸೀರೆ, ಬ್ಲೌಸ್ ಪೀಸನ್ನು ಇಟ್ಟು ಅರಿಶಿನ ಕುಂಕುಮ, ಬಳೆ, ಬಿಚ್ಚೋಲೆ ಎಲ್ಲವನ್ನು ಇಟ್ಟು ದಕ್ಷಿಣೆಯನ್ನು ಇಟ್ಟು ಹೂವು, ಮಂಗಳ ದ್ರವ್ಯಗಳನ್ನು ಇಟ್ಟು ಮುತ್ತೈದೆಗೆ ದಾನವಾಗಿ ಕೊಡಬೇಕು. ಹೀಗೆ ಮುತ್ತೈದೆಗೆ ಅರಿಶಿನ ಕುಂಕುಮ ದಾನವನ್ನು ಕೊಡಬೇಕು, ಯಾರ್ಯಾರು ಅರಿಶಿನ ಕುಂಕುಮ ದಾನವನ್ನು ಹಿಡಿದಿದ್ದೀರೋ ಅಂಥವರು. ಕೊನೆಯದಾಗಿ ಆದಷ್ಟು ನಾವು ಬೆಳ್ಳಿಯದ್ದು ಕೊಟ್ಟರೆ ಅನುಕೂಲ. ಆಗೋಲ್ಲ ಅಂತಂದರೆ ಹಿತ್ತಾಳೆದು ಸಿಗುತ್ತಲ್ವ ಅರಿಶಿನ ಕುಂಕುಮದ ಮೇಲೆ, ಅದನ್ನು ತಂದಾದರೂ ಇಟ್ಟು ಕೊಡ್ಬೋದು. ಈ ರೀತಿಯಾಗಿ ಮುಚ್ಚಿಬಿಟ್ಟು ದಾನವನ್ನು ಕೊಡಬೇಕು. ಕೊಟ್ಟ ಮೇಲೆ ಒಂದು ಸಲ ತೆಗೆದು ಅವ್ರಿಗೆ ತೋರಿಸಿ ಕೊಡಬೇಕು ಅಂತ ಹೇಳ್ತಾರೆ. ಅಂದರೆ ಮುಚ್ಚು ಬಾಗಣ ಅಂತ ಕರಿತೀವಿ. ಮುಚ್ಚು ಬಾಗಣವನ್ನು ಕೊಟ್ಟರೆ ತುಂಬ ಶ್ರೇಷ್ಠ. ಯಾವುದೇ ನೀವು ಕೊಡಲಿ, ಮುಚ್ಚು ಬಾಗಣವನ್ನು ಕೊಡಬೇಕು. ಯಾರಾದರೂ ಮಕ್ಕಳು ಸುಖವಾಗಿ ಇದ್ದರೆ ಅಂತ ಇರ್ತಾರೆ, ಇವ್ರ ತಾಯಿ ತಂದೆ ಎಷ್ಟು ಮುಚ್ಚು ಬಾಗಣ ಕೊಟ್ಟಿದ್ದಾರೋ ಅಂತ. ಹಾಗೆ ತುಂಬ ಒಳ್ಳೆಯದು ಅಂತ. ದಾನ ಮಾಡಿದಂತಹ ಮಕ್ಕಳು ಅಂತ ಹೇಳ್ತೀವಿ ಅಲ್ವಾ? ಪೂಜೆ ಮಾಡಿದಂಥ ಪುರುಷ, ದಾನ ಮಾಡಿದಂತಹ ಮಕ್ಕಳು ಅಂತ. ಹಾಗಾಗಿ ನಾವು ಎಂಥ ದಾನವನ್ನು ಕೊಡ್ತೀವೋ ಮಕ್ಕಳು ಹಾಗೆ ಇರ್ತಾರೆ ಅಂತ, ಅಷ್ಟು ಸುಖವಾಗಿ ಇರ್ತಾರೆ ಅಂತ. ನೋಡಿರಿ, ಹೀಗೆ ಯಾರು ದೀಪದಾನವನ್ನು ಹಿಡ್ದಿದ್ದೀರೋ, ಅಂದರೆ ದಿನನಿತ್ಯ ದೇವರ ಮುಂದೆ ಅಥವಾ ತುಳಸಿ ಮುಂದೆ ದೀಪಗಳನ್ನು ಹಚ್ತಾ ಇರ್ತಾರೆ, ಲಕ್ಷ ಬತ್ತಿಗಳನ್ನು ಹಿಡ್ದಿರ್ತಾರೆ ಅಂಥವರು ಹೀಗೆ ಎರಡು ಪುಟ್ಟ ಪುಟ್ಟ ನೀಲಾಂಜನಗಳು ದೇವರಿಗೆ ಆರತಿ ಮಾಡಲಿಕ್ಕೆ ಉಪಯೋಗ ಆಗುತ್ತೆ ಅವ್ರಿಗೆ. ಅಂಥ ಪುಟ್ಟ ಪುಟ್ಟ ನೀಲಾಂಜನಗಳಲ್ಲಿ ಹೀಗೆ ಬತ್ತಿಯನ್ನು ಹಾಕಿ ಕೊಡೋದು. ನೀವು ತುಪ್ಪದಲ್ಲಿ ನೆನೆಸಿರೋ ಬತ್ತಿ ಹಾಕಿ ದೀಪ ಹಚ್ಚಿ ಕೊಟ್ಟರೆ ತುಂಬ ಶ್ರೇಷ್ಠ. ಇಲ್ಲ ಅಂತಂದರೆ ತುಪ್ಪ, ಬತ್ತಿಗಳು, ನೀಲಾಂಜನ ಈ ರೀತಿ ಬೇರೆ ಬೇರೆಯಾಗೂ ಸಹ ಕೊಡ್ಬೋದು. ನೀವು ಏನೇನು ದಾನಗಳನ್ನು ಹಿಡ್ದಿದ್ದೀರೋ, ಮತ್ತು ಚಾತುರ್ಮಾಸದಲ್ಲಿ ಎರಡನೇ ವರ್ಷ ರಂಗೋಲಿ ಹಾಕೋರು ಎರಡನೇ ವರ್ಷ ಎಣ್ಣೋರಿಗೆ ಅಂತ ಕೊಡಬೇಕು. ಎಣ್ಣೋರಿಗೆ ಅಂತಂದರೆ ಕಡಲೆಬೇಳೆಯಿಂದ ಹೋಳಿಗೆ ಮಾಡಿಬಿಟ್ಟು ಕೊಡೋದು. ಅದನ್ನು ನಿಮಗೆ ನನ್ನ ಅಡುಗೆ ಚಾನಲಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ರಿ ಯಾರ್ಯಾರು ಎರಡನೇ ವರ್ಷ ಚಾತುರ್ಮಾಸದ ರಂಗೋಲಿಯನ್ನು ಹಾಕ್ತಾಯಿದ್ದೀರೋ ಅಂಥವ್ರು. ಇನ್ನು ಮೂರನೇ ವರ್ಷ ದಾನವನ್ನು ಕೊಡೋರು ಮುಚ್ಚೋರೆ ಅಂತ ಕೊಡಬೇಕು. ಮುಚ್ಚೋರೆ ಅಂತಂದರೆ ಚಕ್ಲಿ ಮತ್ತು ಗಿಲ್ಗಂಚಿ ಅಥವಾ ಕರ್ಜಿಕಾಯಿ ಅಂತೀವಲ್ವ, ಹೀಗೆ ಎಷ್ಟೆಷ್ಟು ಕೊಡಬೇಕು ಅಂದರೆ ಎಷ್ಟಾದರೂ ಕೊಡ್ಬೋದು ನೀವು. 12, 33 ಕೊಡ್ಬೋದು, 12 ಕೊಡ್ಬೋದು. ಈ ರೀತಿಯಾಗಿ ಒಂದೊಂದು ವರ್ಷಕ್ಕೆ ಒಂದೊಂದು ದಾನಗಳಿದಾವಲ್ವ ರಂಗೋಲಿ ಹಾಕಿದವ್ರಿಗೆ. ಅವರು ಎಣ್ಣೋರಿಗೆ, ಮುಚ್ಚೋರೆ, ನಾಲ್ಕನೇ ವರ್ಷ ಅನ್ನರಸ ಅಂದರೆ ಹತ್ತಿರಸ ಅಂತೀವಲ್ವ, ಅದನ್ನು ಕೊಡಬೇಕು. ಐದನೇ ವರ್ಷ ಮಂಡಿಗೆ. ಮಂಡಿಗೆ ಅಂದರೆ ಈ ಉತ್ತರ ಕರ್ನಾಟಕ ಈ ಕಡೆ ಬಳ್ಳಾರಿ ಎಲ್ಲ ಕಡೆಯೂ ಮಂಡಿಗೆಗಳನ್ನು ಮಾಡ್ತಾರೆ. ಮತ್ತು ಮದುವೆಗಳಲ್ಲಿ ಎದುರುಗೊಳ್ಳು ಅಂತೀವಿ, ರಾತ್ರಿ ಹಿಂದಿನ ದಿವಸ, ಮದುವೆ ಹಿಂದಿನ ದಿವಸ ಎದುರುಗೊಳ್ಳಂತ ಮಾಡ್ತೀವಿ. ವರಪೂಜೆ ಅಂತಲೂ ಅಂತಾರೆ ಕೆಲವು ಕಡೆ. ಆ ಸಮಯದಲ್ಲಿ ಮಂಡಿಗೆಯನ್ನು ವಿಶೇಷವಾಗಿ ಮಾಡಿಸ್ತೀವಿ. ಆ ಮಂಡಿಗೆಯನ್ನು ದಾನವಾಗಿ ಕೊಡಬೇಕು. ಹೀಗೆ 5 ವರ್ಷಗಳು ಒಂದೊಂದು ದಾನವನ್ನು ಕೊಡಬೇಕು. ಮಂಡಿಗೆ ಎಲ್ಲ ಕಡೆ ಸಿಗೋದಿಲ್ಲ, ಅದನ್ನು ನಾವು ಆರ್ಡ್ರ್ ಕೊಟ್ಟು ಮಾಡಿಸಿ ಕೊಡಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಅದಕ್ಕಾಗಿ ನೀವು ಯಾವಾಗಾದರೂ ದಾನಗಳನ್ನು ಕೊಡ್ಬೋದು. ಚಾತುರ್ಮಾಸದ ರಂಗೋಲಿಯನ್ನು ಮುಗಿಸ್ಬಿಡ್ರಿ, ದಾನವನ್ನು ನೀವು ಯಾವಾಗಾದರೂ ಕೊಡ್ಬೋದು. ಇನ್ನು ರಂಗೋಲಿಗಳು ಮಿಕ್ಕಿದೆ ಹಾಕ್ಕೊಳ್ಳೋದು ಅಂತ ಹೇಳೋರು, ನಾನು ಹಿಂದಿನ ವಿಡಿಯೋದಲ್ಲೂ ತಿಳಿಸಿದೆ ನಿಮಗೆ, ತುಂಬ ಪ್ರಶ್ನೆಗಳು ಬಂದಿತ್ತು ಅದ್ರ ಬಗ್ಗೆ. ಒಂದು ದಿನಕ್ಕೆ 2, 3, 4 ಈ ಥರ ಹಾಕಿ ಮುಗಿಸ್ಬೋದಾ ಅಂತ. ಮುಗಿಸ್ಬೋದು. ಅಂದರೆ ನಿಮಗೆ ನಮಸ್ಕಾರ ಹಾಕಲಿಕ್ಕೆ ತುಂಬ ತೊಂದರೆ ಆಗ್ಬೋದು. ಯಾಕಂದರೆ ಒಂದು ರಂಗೋಲಿಗೆ 33 ನಮಸ್ಕಾರ ಹಾಕಬೇಕು. ನೀವು 4-5 ರಂಗೋಲಿ ಒಟ್ಟಿಗೆ ಹಾಕೋಬೋದು, ನಮಸ್ಕಾರ ಎಷ್ಟು ಅಂತ ಹಾಕ್ತೀರಾ, ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಒಂದು ದಿನಕ್ಕೆ 2 ಅಥವಾ 3 ಹಾಕೋಬೋದು ಅನಿಸುತ್ತೆ, ಅದನ್ನು ಕಷ್ಟ ಆಗುತ್ತೆ. ಅದಕ್ಕೆ ನಾನು ಹಿಂದೆಯಿಂದನೂ ಹೇಳ್ಕೊತ ಬಂದಿದ್ದೀನಿ, ರಂಗೋಲಿಗಳು ನಿಂತು ಹೋಗಿದರೆ ಎರಡೆರಡು ಮೂರು ಮೂರು ಹಾಕ್ಕೊಂಡು ಮುಗಿಸ್ಕೊಳ್ರಿ ಅಂತ. ಈಗ ನಂದು ಹಾಗೆ ಆಗುತ್ತೆ, ಈ ವರ್ಷ ನಂದು ಹಾಗೆ ಆಯಿತು. ಹಬ್ಬಗಳು ಬಂದಾಗ ಅಥವಾ ರಜಾ ಆದಾಗ ನಿಂತು ಹೋಗುತ್ತೆ 3 3 4 4 ರಂಗೋಲಿ. ಅದನ್ನೇನು ಮಾಡಬೇಕು ಅಂದರೆ ನಾವು ಮುಂದಿನ ದಿನಗಳಲ್ಲಿ ಎರಡೆರಡು ರೀತಿಯಾಗಿ ಹಾಕಿ ಮುಗಿಸ್ಕೊಂಬಿಡ್ಬೇಕು. ಈಗ ನಂದು ತುಂಬ ಪೆಂಡಿಂಗ್ ಇತ್ತು, ಊರಿಗೆ ಹೋದಲ್ಲಿ ಬಂದಲ್ಲಿ ಹಾಕೋದಕ್ಕಾಗೋದಿಲ್ಲ ಅಂಥದ್ದೆಲ್ಲ ಮುಗಿಸ್ಕೊಂಬಿಡ್ಬೇಕು. ಈಗ ನಂದು ಎರಡೆರಡು ಹಾಕ್ಕೊಂಡು ಇವತ್ತಿಗೆ ನಿನ್ನೆಗೆ ಎಲ್ಲ ಮುಗಿದೋಯ್ತು. ಈಗ ಒಂದೊಂದಾಗೇ ಇರುತ್ತೆ.
ಏಕಾದಶಿಗೆ ಮುಗಿಸ್ಬಿಡಬೇಕು. ಹಾಗೆ ನೀವು ಅನುಕೂಲ ಮಾಡಿಕೊಳ್ಳ್ರಿ. ಇಲ್ಲ ತುಂಬ ಉಳ್ಕೊಂಡಿದೆ ಅಂತಂದರೆ ಇನ್ನೂ 15 ದಿವಸ ಟೈಮ್ ಹೇಳಿದ್ದೀನಲ್ವ, ಮುಂದಿನ ಒಂದು ಮೋಹಿನಿ ದ್ವಾದಶಿ ತನಕನೂ ಸಮಯ ಇದೆ, ಏಕಾದಶಿ ತನಕನೂ ಅವತ್ತಿನ ತನಕನೂ ನೀವು ರಂಗೋಲಿಗಳನ್ನು ಹಾಕೋಬೋದು. ಇನ್ನು ದ್ವಾದಶಿಗೆ ದಾನ ಕೊಡಲಿಕ್ಕೆ ಆಗಿಲ್ಲ ಅಂತಂದರೆ ಮುಂದಿನ ಮೋಹಿನಿ ದ್ವಾದಶಿಗೆ ದಾನವನ್ನು ಕೊಡ್ಬೋದು. ಅಂದರೆ ಚಾತುರ್ಮಾಸದ ರಂಗೋಲಿಯದ್ದು ಅಷ್ಟೇ, ಯಾವಾಗಾದರೂ ಕೊಡ್ಬೋದು. ಇನ್ನು ಬೇರೆ ಬೇರೆ ಅರಶಿನ ಕುಂಕುಮ ಮತ್ತು ಹಾಲು ಮೊಸರು ಇನ್ನೇನೇನೋ ದಾನಗಳನ್ನು ಹಿಡ್ದಿರ್ತೀರಲ್ವ, ಕಾಲು ತೊಳೆಯೋದು, ಕಾಲು ತೊಳೆಯೋದಕ್ಕೆ ಕಾಲುಂಗುರ ದಾನವನ್ನು ಕೊಡಬೇಕು. ಮತ್ತು ಯಾರಾದರೂ ಗುಪ್ತದಾನ ಹಿಡಿದಿದ್ರೆ, ಗುಪ್ತದಾನ ಅಂತಂದರೆ ಅರಿಶಿಣದ ಒಂದು ಉದ್ದನೆ ಗೋಪುರದ ಗೌರಿಯನ್ನು ಮಾಡಿ ಅದರೊಳಗಡೆ ಮೂಗ್ಬೊಟ್ಟು ಅಂದರೆ ಮೂಗುತಿ ಅಂತೀವಲ್ವ, ಅದನ್ನು ಇಟ್ಟು ಗುಪ್ತವಾಗಿ ಕೊಡಬೇಕು, ಗೊತ್ತಾಗದೇ ಇರೋ ಥರ. ಆಮೇಲೆ ಅವ್ರಿಗೆ ಹೇಳಬೇಕು ಇದರಲ್ಲಿ ಮುಗ್ಬೊಟ್ಟಿದೆ ತೆಕ್ಕೊಳ್ಳಿ ಅಂತ. ಹಾಗೆ ಗುಪ್ತವಾಗಿ ಕೊಡೋದು ಗುಪ್ತದಾನ ಅಂತ ಹೇಳ್ತೀವಿ. ಹಾಗೆ ಆ ದಾನವನ್ನು ಹಿಡಿದಿದ್ರೆ ಈ ಎಲ್ಲ ದಾನಗಳು ನೀವು ಮೋಹಿನಿ ದ್ವಾದಶಿ ಕೊಡಬೇಕಾಗತ್ತೆ. ಯಾಕಂದರೆ ಉತ್ಥಾನ ದ್ವಾದಶಿನೂ ಕೊಡಬೇಕು ಮತ್ತು ಮೋಹಿನಿ ದ್ವಾದಶಿನೂ ಒಂದು ಎಕ್ಸ್ಟ್ರಾ ಕೊಡಬೇಕು. ಹೆಚ್ಚಿಸಿ ಕೊಡಬೇಕು ಅಂತ ಹೇಳಿದ್ದು ತುಂಬ ಜನಕ್ಕೆ ಅರ್ಥ ಆಗಿಲ್ಲ. ಹೆಚ್ಚಿಸಿ ಅಂದರೆ ಏನು ಅಂತ ಕೇಳಿದ್ರಿ. ಹೆಚ್ಚಿಸಿ ಅಂದರೆ ಒಂದು ಎಕ್ಸ್ಟ್ರಾ ದಾನ ಕೊಡಬೇಕು ಅಂತ. ಈಗ 9 ದ್ವಾದಶಿಗಳು ಬಂದಿದ್ದರೆ ಒಂದು ಹೆಚ್ಚಿಸಿ ಅವತ್ತಿಗೆ ಎಕ್ಸ್ಟ್ರಾ ಕೊಡಬೇಕು ಅಂತ. ಇಲ್ಲ ಅಂದರೆ ಫಲ ಎಲ್ಲ ಮೋಹಿನಿ ತೊಗೊಂಡ್ಬಿಡ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಅವತ್ತಿನ ದಿನ ಇನ್ನೊಂದು ಎಕ್ಸ್ಟ್ರಾ ದಾನವನ್ನು ಕೊಡಬೇಕಾಗತ್ತೆ. ನೀವು ಈ ಬೆಳ್ಳಿದ್ದೇನಾದರೂ ತಂದು ಕೊಡ್ತೀವಿ ಅಂತಂದರೆ ಉತ್ಥಾನ ದ್ವಾದಶಿ ಕೊಟ್ಟು ಇನ್ನೂ ಒಂದು ಅದೇನು ಹಿಡ್ದಿರ್ತೀರಲ್ವ ಅರಿಶಿನ ಕುಂಕುಮ, ಅದನ್ನು ನೀವು ಮೋಹಿನಿ ದ್ವಾದಶಿ ದಿನ ಕೊಡ್ಬೋದು. ಅಥವಾ ನಿಮಗೆ ಈಗ ಆಗಿಲ್ಲ ಅಂದರೆ ಉತ್ಥಾನ ದ್ವಾದಶಿ ಅಂತೂ ಕೊಡಲೇಬೇಕು, ಬಿಡಬೇಡ್ರಿ. ಇನ್ನೂ ಒಂದು ಮೋಹಿನಿ ದ್ವಾದಶಿಗೆ ಎಕ್ಸ್ಟ್ರಾ ಒಂದು ದಾನವನ್ನು ಕೊಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಚಾತುರ್ಮಾಸದ ದಾನಗಳನ್ನು ಕೊಡಬೇಕಾಗತ್ತೆ. ದಂಪತಿಗಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಆಗೋಲ್ಲ ಅಂತಂದರೆ ನೀವು ಮುತ್ತೈದೆಯರಿಗಾದರೂ ಕೊಡ್ಬೋದು, ಬ್ರಾಹ್ಮಣರಿಗೆ ಅಂದರೆ ಪುರೋಹಿತರಿಗಾದರೂ ದಾನಗಳನ್ನು ಕೊಡ್ಬೋದು. ಅಣ್ಣ ತಮ್ಮಂದಿರಿಗೂ ಸಹ ದಾನಗಳನ್ನು ಕೊಡ್ಬೋದು, ತುಂಬ ಶ್ರೇಷ್ಠ. ಇನ್ನು ತುಂಬ ಜನ ಕೇಳ್ತಾ ಇದ್ರಿ, ನಾವು ಯಾವ ದಾನನೂ ಹಿಡ್ದಿಲ್ಲ, ಯಾವ ರಂಗೋಲಿನೂ ಹಾಕಿಲ್ಲ, ನಾವು ಇವಾಗ ಏನಾದರೂ ದಾನವನ್ನು ಕೊಡ್ಬೋದಾ ಅಂತ. ಖಂಡಿತವಾಗಿ ಕೊಡ್ಬೋದು. ಹಿಡಿದಿದ್ರೆ ಕೊಡೋದು ತುಂಬ ಶ್ರೇಷ್ಠ. ನಾವು ಹಿಡ್ದೇ ಇಲ್ಲ, ಇವಾಗ ಏನಾದರೂ ಕೊಡಬೇಕು ಅಂತ ಅನ್ನಿಸ್ತಾ ಇದೆ ಅಂದರೆ ದಾನ ಕೊಡಲಿಕ್ಕೆ ಏನೂ ತೊಂದರೆ ಇಲ್ಲ. ಯಾವಾಗಾದರೂ ನೀವು ಯಾರಿಗಾದರೂ ದಾನಗಳನ್ನು ಕೊಡ್ಬೋದು. ಆದಷ್ಟು ಸತ್ಪಾತ್ರರಿಗೆ ದಾನವನ್ನು ಕೊಡ್ರಿ ಅಂತ ಹೇಳ್ತೀನಿ. ಸತ್ಪಾತ್ರರು ಅಂತಂದರೆ ಆಚಾರ ವಿಚಾರ ಮಾಡ್ತಾ ಇರೋರು ಮತ್ತು ನೇಮ ನಿತ್ಯಗಳನ್ನು ಮಾಡ್ತಾ ಇರೋರು, ಇಂಥವ್ರಿಗೆ ಸತ್ಪಾತ್ರರು ಅಂತ ಕರಿತೀವಿ. ಅಂಥವ್ರಿಗೆ ದಾನಗಳನ್ನು ಕೊಟ್ಟರೆ ನಿಮಗೆ ಪುಣ್ಯ ಲಭ್ಯ ಆಗುತ್ತೆ ಅಂತ. ಈಗ ನೀವು ಕೊಟ್ಟಿರೋ ದಾನನೂ ಅವರು ಉಪಯೋಗ ಮಾಡ್ಕೋಬೇಕು. ಒಂದು, ಅವರ ಪುಣ್ಯ ನಿಮಗೆ ಸ್ವಲ್ಪ ಬರಬೇಕು, ಅವರು ಮಾಡ್ತಕ್ಕಂಥ ಪುಣ್ಯ ಕಾರ್ಯಗಳ ಫಲ ನಿಮಗೂ ಒಂದು ಸ್ವಲ್ಪ ಬರಬೇಕು. ಹಾಗಾಗಿ ಸತ್ಪಾತ್ರರಿಗೆ ದಾನವನ್ನು ಕೊಡೋದು ತುಂಬ ಶ್ರೇಷ್ಠ, ಅದರ ಫಲನೂ ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಈಗ ಸಹಾಯ ಬೇರೆ, ದಾನ ಬೇರೆ ಆಗುತ್ತೆ ಅಲ್ವಾ? ಸಹಾಯ ಮಾಡೋದು ಅಂದರೆ ನಾವೀಗ ಯಾರಾದರೂ ಭಿಕ್ಷಕರು ಅಥವಾ ಬಡವರು, ಇನ್ಯಾರೋ ನಮಗೆ ಏನೂ ಇಲ್ಲ, ಏನಾದರೂ ಸಹಾಯ ಮಾಡಿರಿ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ಧಾರಾಳವಾಗಿ ಸಹಾಯ ಮಾಡಬೇಕು. ಇದನ್ನು ಶಾಸ್ತ್ರದಲ್ಲೂ ಹೇಳಿದೆ. ಅದನ್ನು ಸಹಾಯ ಅಂತ ಕರೀತಾರೆ. ದಾನ ಅಂತಂದರೆ ನಾವು ಮಾಡಿರ್ತಕ್ಕಂಥ ಸೇವೆಗಳ ಫಲ ನಮಗೆ ಸಿಗಬೇಕು ಅಂದರೆ ಅದರ ದಾನವನ್ನು ಸತ್ಪಾತ್ರರಿಗೆ ಮಾಡಬೇಕಂದ್ರೆ ಎಲ್ಲ ಇರುತ್ತೆ, ಅವ್ರಿಗೇನು ದೇವರು ಕಡಿಮೆ ಮಾಡಿರಲ್ಲ, ಎಲ್ಲನೂ ಕೊಟ್ಟಿರ್ತಾನೆ. ಅಂಥವರಿಗೆ ನಾವು ದಾನವನ್ನು ಕೊಡೋದು, ಅದು ಸಹಾಯ ಆಗಲ್ಲ, ದಾನ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ದಾನ ಬೇರೆ, ಸಹಾಯ ಬೇರೆ. ಸಹಾಯನೂ ಮಾಡಬೇಕು, ದಾನವನ್ನು ಸಹ ಕೊಡಬೇಕು. ಹೀಗೆ ನಾವು ಚಾತುರ್ಮಾಸ್ಯದಲ್ಲಿ ಮಾಡಿರ್ತಕ್ಕಂಥ ವ್ರತಗಳು, ರಂಗೋಲಿಗಳು, ದಾನಗಳು ಇದೆಲ್ಲದರ ಫಲ ನಮಗೆ ಸಿಗಬೇಕು ಅಂದರೆ ನೀವು ಈ ಕೊನೆಯದಾಗಿ ಉತ್ಥಾನ ದ್ವಾದಶಿ ಅಥವಾ ಮೋಹಿನಿ ದ್ವಾದಶಿಗೆ ದಾನಗಳನ್ನು ಕೊಡಬೇಕು ಅಂತ ಹೇಳ್ತೀನಿ. ಈ ರೀತಿಯಾಗಿ ಕೊಡಬೇಕು ಅಂತ ನಾನು ಸಿಂಪಲಾಗಿ ನನ್ನ ಮನೆಯಲ್ಲಿರ್ತಕ್ಕಂಥದ್ದನ್ನು ತೋರಿಸಿದ್ದೀನಿ. ಇನ್ನು ಏನು ದಾನ ನಾವು ಹಿಡ್ದಿಲ್ಲ ಅನ್ನೋರು ಸಹ ಹತ್ತಿ ಬತ್ತಿಗಳನ್ನು ದಾನ ಮಾಡಿರಿ, ಗೆಜ್ಜೆ ವಸ್ತ್ರವನ್ನು ಕೊಡಿರಿ, ಮಂಗಳಾರತಿ ಬತ್ತಿಗಳನ್ನು ಕೊಡಿರಿ, ಅಥವಾ ಈ ರೀತಿಯಾಗಿ ಹೂ ಬತ್ತಿಯನ್ನು ಮಾಡಿ ಕೊಡಿರಿ. ದೇವಸ್ಥಾನಗಳಿಗೂ ಕೊಡ್ಬೋದು, ಅಲ್ಲಿ ಮಂಗಳಾರತಿಗೆ ದೇವ್ರಿಗಾಗಿ ಉಪಯೋಗಿಸ್ಕೊತಾರೆ. ತುಪ್ಪದಲ್ಲಿ ನೆನೆಸಿ ಕೊಡೋದು ತುಂಬ ಶ್ರೇಷ್ಠ. ಆಗಿಲ್ಲ ಅಂದರೆ ತುಪ್ಪ ಮತ್ತು ಬತ್ತಿಗಳನ್ನು ಸಪ್ರೇಟ್ ಸಪ್ರೇಟಾಗಿ ಕೊಡ್ಬೋದು. ಈ ರೀತಿಯಾಗಿ ದಾನಗಳನ್ನು ಮಾಡೋದು ತುಂಬ ಶ್ರೇಷ್ಠವಾದದ್ದು. ಇನ್ನು ದಾನದ ಸಂಕಲ್ಪ ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ಎರಡು ಪಾತ್ರೆಯಲ್ಲಿ ಈ ರೀತಿಯಾಗಿ ನೀರನ್ನು ಇಟ್ಕೋಬೇಕು. ಒಂದು ಆಚಮನಕ್ಕೆ, ಇನ್ನೊಂದು ಸಂಕಲ್ಪಕ್ಕೆ ಅಂತ. ಆಚಮನ ಮಾಡಿದ್ದು ತೆಗೆದುಬಿಡಬೇಕು, ಅದು ಸಂಕಲ್ಪಕ್ಕೆ ಬಳಸಬಾರ್ದು. ನಿಮ್ಮ ಮನೆಗಳಲ್ಲಿ ಗಂಡಸರು, ನಿಮ್ಮ ಯಜಮಾನರು ಸಂಕಲ್ಪವನ್ನು ಮಾಡಿಸ್ತಾರೆ ಅಂತಂದರೆ ತೊಂದರೆ ಇಲ್ಲ. ಇಲ್ಲ ಯಾರೂ ಮಾಡಿಸಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ, ಅನುಕೂಲ ಇಲ್ಲ ಅನ್ನೋರು ನೀವೇ ಮಾಡ್ಕೋಬೋದು. ಸಂಕಲ್ಪವನ್ನು ಮಾಡ್ಕೊಳ್ಳುವಾಗ ಈ ರೀತಿಯಾಗಿ ಮೂರು ಪಾತ್ರೆಯನ್ನು ಇಟ್ಕೋಬೇಕು. ಒಂದು ಅರ್ಘ್ಯ ಪಾತ್ರೆ, ಎರಡು ನೀರನ್ನು ಇಟ್ಕೋಬೇಕು. ಒಂದು ನೀರನ್ನು ಈ ರೀತಿ ಉದ್ದರಣೆಯಿಂದ ಕೈಯಲ್ಲಿ ಹಾಕ್ಕೊಂಡು ಹೆಣ್ಮಕ್ಳು ಹೇಳ್ಕೊಳ್ಳೋದಾದರೆ ಕೇಶವಾಯ ನಮಃ ಅಂತ ಹೇಳಬೇಕು, ನಾರಾಯಣಾಯ ನಮಃ, ಮಾಧವಾಯ ನಮಃ. ಗಂಡಸರು ಮಾಡಿಸೋದಾದರೆ ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ ಅಂತ ಹೇಳ್ತಾರೆ. ಹೆಣ್ಮಕ್ಳು ಸ್ವಾಹ ಅಂತ ಹೇಳಬಾರ್ದು ಅಂತಾರೆ. ಅದಕ್ಕೋಸ್ಕರ ನಾನೀಗ ಹೇಳ್ತಾ ಹೋಗ್ತೀನಿ, ಅದನ್ನು ಕೇಳಿಸ್ಕೊಂಡು ನೀವು ಮಾಡಿಕೊಂಡ್ರೆ ಸಾಕು. ಒಂದು ಬಾರಿ ನೀರನ್ನು ತಗೋಬೇಕು, ಕುಡಿಬೇಕು. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ ಮೂರು ಬಾರಿ ತೊಗೊಂಡ್ಮೇಲೆ ನಾಲ್ಕನೇ ಬಾರಿ ಬಿಟ್ಬಿಡಬೇಕು ಅರ್ಘ್ಯ ಪಾತ್ರೆಗೆ. ಈಗ ಇನ್ನೊಂದು ವಿಷಯವನ್ನು ಹೇಳ್ತೀನಿ. ಯಾರು ಏಕಾದಶಿ ದಿನ ಸಂಕಲ್ಪವನ್ನು ಮಾಡ್ತೀರೋ ಅವರು ಎರಡು ಬಾರಿ ಮಾತ್ರ ನೀರನ್ನು ತಗೋಬೇಕು. ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ ಅಂತ ಹೇಳಿ ಆಚಮನವನ್ನು ಮಾಡ್ಕೋಬೇಕು. ಹೀಗೆ ಆಚಮನ ಮಾಡಿದ್ಮೇಲೆ ಆಚಮನಕ್ಕೆ ಬಳಸಿದಂತಹ ನೀರು ಏನಿರುತ್ತಲ್ಲ ಅದನ್ನು ಸಂಕಲ್ಪಕ್ಕೆ ಬಳಸಬಾರ್ದು, ಇದನ್ನು ತೆಗೆದುಬಿಡಬೇಕು. ಈಗ ಇನ್ನೊಂದು ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡಿರ್ತೀವಲ್ವ, ಇದನ್ನು ಸಂಕಲ್ಪಕ್ಕೆ ಬಳಸ್ಕೋಬೇಕು. ಈಗ ನಾನು ಸಂಕಲ್ಪ ಹೇಳ್ತಾ ಹೋಗ್ತೀನಿ, ನೀವು ನೋಡಿಕೊಂಡು ಅದನ್ನು ಹೇಳ್ಕೊಳ್ರಿ, ಅಥವಾ ನೀರನ್ನು ಬಿಟ್ಟರೂ ಸಾಕಾಗುತ್ತೆ. ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡ್ಕೊಂಡು ಸಂಕಲ್ಪವನ್ನು ಮಾಡ್ಕೋಬೇಕು.
ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತು ಕಾರ್ತೀಕ ಮಾಸೆ ಶುಕ್ಲಪಕ್ಷೆ ಏಕಾದಶಿ ಮಾಡ್ಕೊಳ್ಳೋರು ಏಕಾದಶಿ ತಿಥೌ ಶತಭಿಷ ನಕ್ಷತ್ರ ಧ್ರುವಯೋಗ ವಣಿಕರಣ ಅಂತ ಹೇಳ್ಕೊಳ್ರಿ. ದ್ವಾದಶಿ ಸಂಕಲ್ಪವನ್ನು ಮಾಡ್ಕೊಳ್ಳೋರು ದ್ವಾದಶಿ ತಿಥೌ ಪೂರ್ವಾಭಾದ್ರ ನಕ್ಷತ್ರ ವ್ಯಾಘಾತ ಯೋಗ ಭವಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮದ್ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಮಾಸ ನಿಯಾಮಕ ಶ್ರೀ ಇಂದಿರಾ ದಾಮೋದರ ಪ್ರೀತ್ಯರ್ಥಂ ಚಾತುರ್ಮಾಸ್ಯ ನಿಮಿತ್ತ ನೀವು ಯಾವ ದಾನವನ್ನು ಹಿಡಿದಿದ್ದೀರೋ ಆ ದಾನದ ಹೆಸರನ್ನು ಹೇಳ್ಕೋಬೇಕು. ದಾನಂ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಹೀಗೆ ನೀರು ಹಾಕಿಬಿಟ್ಟು ಬಿಟ್ಬಿಡಬೇಕು. ಇದಿಷ್ಟು ಸಂಕಲ್ಪವನ್ನು ಮಾಡಿಕೊಳ್ಳುವಂತಹ ವಿಧಾನ. ಹೀಗೆ ಸಂಕಲ್ಪ ಮಾಡಿಕೊಂಡು ನೀವು ಯಾವ ದಾನವನ್ನು ಕೊಡ್ತಾ ಇದ್ದೀರೋ ಆ ದಾನದ ಹೆಸರನ್ನು ಹೇಳ್ಕೋಬೇಕು. ಹೀಗೆ ಆ ತಟ್ಟೆಯ ಮೇಲೆ ಒಂದು ಉದ್ದರಣೆ ನೀರನ್ನು ಹಾಕಿ ತುಳಸಿ ದಳವನ್ನು ಹಾಕಿ ಕೃಷ್ಣಾರ್ಪಣ ಅಂತ ಹೇಳಿಬಿಟ್ಟು ಮೊದಲು ದೇವ್ರ ಮುಂದೆ ಇಟ್ಬಿಟ್ಟು ದೇವರಿಗೆ ಸಮರ್ಪಣೆಯನ್ನು ಮಾಡಿ ನಂತರದಲ್ಲಿ ನೀವು ಬ್ರಾಹ್ಮಣರಿಗೆ ಮುತ್ತೈದೆಗೆ ಕೊಡ್ಬೋದು. ಇದಿಷ್ಟು ಚಾತುರ್ಮಾಸ್ಯದಲ್ಲಿ ದಾನವನ್ನು ಹೇಗೆ ಕೊಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನೀವು ಏನೇನು ದಾನವನ್ನು ಹಿಡಿದಿದ್ದೀರೋ ಇದೇ ರೀತಿಯಾಗಿ ದಾನವನ್ನು ಕೊಡ್ರಿ ಅಂತ ಹೇಳ್ತಾ, ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.